ಮಿನಿಸ್ಟರಿಗೆ ಗೊತ್ತಿದ್ದು ಅಲ್ಲಿ ಗೊತ್ತಿಲ್ಲ ಅಂತ ಹೇಳಿದ್ರು ಅಥವಾ ಇವ್ರು ಸುಳ್ಳು ಹೇಳ್ತಿದ್ರು, ಒಂದು ಗೊತ್ತಾಗ್ತಾ ಇಲ್ಲ. ಸೊ ಅವ್ರು ಹೇಳ್ತಾ ಇದ್ದಾರೆ ಪಿ ಎಚ್ ಡಿಗೆ ಇನ್ವೆಸ್ಟ್ ಮಾಡೋದು, ದುಡ್ಡು ಇನ್ವೆಸ್ಟ್ ಮಾಡೋದು ವೇಸ್ಟ್ ಆಫ್ ಮನಿ ಅಂತ, ಎಜುಕೇಷನ್ಗೆ ವೇಸ್ಟ್ ಆಫ್ ಮನಿ ಅಂತ ಹೇಗೆ ಹೇಳ್ತಾ ಇದ್ದಾರೆ? ಮೊದಲಿನ ಥರ ಜೀತ ಜೀತದಾಳಾಗಿರ್ಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ? ನಾನು ಥರ್ಸ್ಡೇ ಫ್ರೈಡೇ ಪಬ್ಲಿಕ್ಸ್ ಜೊತೆ ಮಾತಾಡಲ್ಲ ಅಂತ ರೇಗಾಡ್ಬಿಟ್ಟು ನಮ್ಮನ್ನು ಕಳಿಸಿದ್ರು ಅವ್ರ ಆಫೀಸಿಂದ. ನಮ್ಮ ವೆಲ್ಫೇರ್ ಫಂಡ್ನ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ, ಅವ್ರ ದುಡ್ಡನ್ನ ಏನು ಕೇಳ್ತಾ ಇಲ್ಲ.
ಅದರಲ್ಲೂ ವಿಶೇಷವಾಗಿ ಮಹದೇವಪ್ಪನವರು ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮುಂದೆ ನಿಂತು ನಮ್ಮ ಕಿಡ್ನಿಯನ್ನು ಮಾರಿಸಿ ಆ ಹಣದಲ್ಲಿ ನಮ್ಮ ಮಕ್ಕಳನ್ನು ಓದಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಕೇಳಿದ್ವಿ. ಇದಾದ ಮೇಲೆ ಮಹದೇವಪ್ಪನವರು ನಮ್ಮನ್ನು ಸಿಕ್ಕಿದ್ರು, ಮಾತಾಡಿದ್ವಿ. ಈ ಸ್ಕೀಮ್ ಕ್ಯಾನ್ಸಲ್ ಆಗಿರೋದೇ ನನಗೆ ಗೊತ್ತಿಲ್ಲ ಅಂತ ಹೇಳಿದರು.
ನನ್ನ ಹೆಸರು ನೇಹಾ. ನಾನು ಬಿ ಇನ್ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿದ್ದೀನಿ. ಅದಾದಮೇಲೆ M A in gender studies Ambedkar University ಡೆಲ್ಲಿಯಲ್ಲಿ ಮುಗಿಸಿ ಈಗ ಪಿ ಎಚ್ ಡಿಗೆ ಯೂನಿವರ್ಸಿಟಿ ಆಫ್ ಲಿವರ್ಪೂಲ್ ಯು ಕೆಯಲ್ಲಿ ನನಗೆ ಸೋಷಾಲಜಿ ಆ್ಯಂಡ್ ಸೋಷಲ್ ಪಾಲಿಸಿ ಡಿಪಾರ್ಟ್ಮೆಂಟಲ್ಲಿ ಸೀಟ್ ಸಿಕ್ಕಿದೆ. ಸೊ ಇದು ನನಗೆ ಸಿಕ್ಕಿರೋದು ಜಾನ್ವರಿಲೇ ನನಗೆ ಆಫರ್ ಎಲ್ಲ ಬಂತು. ಅದಾದಮೇಲೆ ಐಲ್ಸ್ ಎಕ್ಸಾಮ್ ತೊಗೊಂಡೆ, eligibility English proficiency eligibility test. ಇದಕ್ಕೆ ಹದಿನೇಳು ಸಾವಿರ ಆ್ಯಂಡ್ ಲೈಕ್ ಎಲ್ಲ ಫ್ಯಾಮಿಲಿ ಎಲ್ಲ ಸ್ಟೂಡೆಂಟ್ಸ್ ಹದಿನೇಳು ಸಾವಿರ ಕೊಟ್ಟು ಈ ಎಕ್ಸಾಮ್ ತೊಗೊಳಕ್ಕಾಗಲ್ಲ. Like lot of them can't take this exam. But ಅಪ್ಪ ನನಗೆ ಫಿನಾನ್ಷಿಯಲಿ ಪುವರ್ ಇದ್ದರು, ಲೈಕ್ ಪುವರ್ ಇದ್ರು ಅಪ್ಪ ನನಗೆ ಹೆಲ್ಪ್ ಮಾಡಿ ಆ ಎಕ್ಸಾಮ್ ತೊಗೊಳಕ್ಕೆ ಹೆಲ್ಪ್ ಮಾಡಿ ನನಗೆ ಅನ್ಕಂಡೀಷ್ನಲ್ ಆಫರ್ ಲೆಟರ್ ಯೂನಿವರ್ಸಿಟಿಯಿಂದ ಸಿಗೋ ಥರ ಹೆಲ್ಪ್ ಮಾಡಿದ್ರು. ಅದಾದಮೇಲೆ ಸ್ಕಾಲರ್ಶಿಪ್ ಅಪ್ಲೈ ಮಾಡೋಕ್ಕೆ ಬಂದೆ. ಕರ್ನಾಟಕ ಗೌರ್ಮೆಂಟಿಂದ ಪ್ರಬುದ್ಧ ಸ್ಕೀಮ್ ಅಂತ, ಓವರ್ಸೀಸ್ ಸ್ಕೀಮ್ ಅಂತ ಹೇಳಿ ಒಂದು ಸ್ಕಾಲರ್ಶಿಪ್ ಕೊಡ್ತಾಯಿದ್ರು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸಿಗೆ ಮಾಸ್ಟರ್ ಡಿಗ್ರಿ ಮತ್ತು ಪಿ ಎಚ್ ಡಿ ಮಾಡೋಕ್ಕೆ ಅಬ್ರಾಡಲ್ಲಿ. ಸೊ ಈ ವರ್ಷ ಪಿ ಎಚ್ ಡಿಗೆ ಕ್ಯಾನ್ಸಲ್ ಆಗಿದೆ, ನೋಟಿಫಿಕೇಷನ್ ಎಲ್ಲೂ ಇರಲಿಲ್ಲ ಮತ್ತು ಅಪ್ಲಿಕೇಶನಲ್ಲೂ ಪಿ ಎಚ್ ಡಿ ತೆಗ್ದಿರಲಿಲ್ಲ. ಸೊ ನಾನು ಫಿಲ್ ಮಾಡ್ತಿದ್ದೆ. ನಾನು ಫಿಲ್ ಮಾಡಾದ್ಮೇಲೆ ಗೊತ್ತಾಯಿತು ಪಿ ಎಚ್ ಡಿ ತೆಗ್ದಿದ್ದಾರೆ, ಪಿ ಎಚ್ ಡಿ ಸ್ಕಾಲರ್ಶಿಪ್ ತೆಗ್ದಿದ್ದಾರೆ ಅಂತ. ಸೊ ನಾವು ಅವಾಗಿಂದ social welfare minister doctor H C Mahadevappa ಅವ್ರನ್ನ ಮೀಟ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇದ್ದೀವಿ. ಫೆಬ್ರವರಿಯಿಂದ ಮೀಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ, ಇಲ್ಲಿವರೆಗೂ ಆಗಿರಲಿಲ್ಲ. ನಿನ್ನೆ ಮೀಟ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನಾವು ಒಂದು ತ್ರೀ ಫೋರ್ ಮಂತ್ಸಿಂದ ಲೆಟರ್ಸ್, ಇಮೇಲ್ ಎಲ್ಲ ಬರೀತಾ ಇದ್ದೀವಿ. ಸ್ಟೇಟ್ ಪ್ರೆ ಕಾಂಗ್ರೆಸ್ ಸ್ಟೇಟ್ ಪ್ರೆಸಿಡೆಂಟಿಗೆ ರಾಹುಲ್ ಗಾಂಧಿ ಸರ್ ಅವರಿಗಿರ್ಬೋದು, ಹಾಗೆ ಡಿಪಾರ್ಟ್ಮೆಂಟಲ್ಲಿರೋ ಆಫೀಸರ್ಸಿಗೆಲ್ಲ ಮೇಲ್ ಬರೆದಿದ್ದೀವಿ. ಹಾಗೂ ಡಿಪಾರ್ಟ್ಮೆಂಟಲ್ಲಿರೋ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಮಣಿವಣ್ಣನ್ ಸರ್ ಅವ್ರನ್ನು ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಆದರೆ ಅವರು ನಾವು ಮೀಟ್ ಮಾಡೋಕ್ಕೆ ಹೋದಾಗ ನಾನು ಥರ್ಸ್ಡೇ ಫ್ರೈಡೇ ಪಬ್ಲಿಕ್ಸ್ ಜೊತೆ ಮಾತಾಡಲ್ಲ ಅಂತ ರೇಗಾಡ್ಬಿಟ್ಟು ನಮ್ಮನ್ನು ಕಳಿಸಿದ್ರು ಅವ್ರ ಆಫೀಸಿಂದ. ಸೊ ನಾವು ಬಂದಿದ್ದ ಕೆಲಸ ಏನೂ ಆಗಲಿಲ್ಲ. ಆಮೇಲೆ ಮೀಟ್ ಮಾಡೋಕ್ಕೆ ಮೇಲ್ ಬರೋಕ್ಕೆಲ್ಲ ಟ್ರೈ ಮಾಡ್ತಾನೆ ಇದ್ವಿ, ಪೋಸ್ಟ್ ಎಲ್ಲ ಸೆಂಡ್ ಮಾಡ್ತಾ ಇದ್ವಿ, ಆಗಲಿಲ್ಲ. ಆಮೇಲೆ ನಿನ್ನೆ ನಾವು social welfare minister H C Mahadevappa ಅವ್ರನ್ನ ಮೀಟ್ ಮಾಡಿದ್ವಿ. ಅವ್ರಿಗೆ ಮೀಟ್ ಮಾಡಿ ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ ನಾವು. ಲೆಟರ್ ಕೊಟ್ಟಿದ ಕೊಡಕ್ಕೆ ಹೋದಾಗ ಅವ್ರು ಹೇಳಿದ್ರು ಅವರಿಗೆ ಇದ್ರ ಕ್ಯಾನ್ಸಲ್ ಆಗಿರೋ ಬಗ್ಗೆನೇ ಗೊತ್ತಿಲ್ಲ ಅಂತ.
ಈ ಯೋಜನೆ ಕ್ಯಾನ್ಸಲ್ ಆಗಿದೆ ಅನ್ನೋದು.
ಮಿನಿಸ್ಟರ್ ಹ್ಞೂ ಕ್ಯಾನ್ಸಲ್ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ ಅಂತ. ಸೊ ಇವತ್ತು ನಾವು ಡಿಪಾರ್ಟ್ಮೆಂಟಿಗೆ ಹೋಗಿ ಮಣಿವಣ್ಣನ್ ಸರ್ಗೆ ಅದನ್ನು ಸಬ್ಮಿಟ್ ಮಾಡೋಕ್ಕೆ ಹೋದ್ವಿ. ಸೊ ಅವ್ರು ಸಬ್ಮಿಟ್ ಮಾಡೋಕೆ ಹೋದಾಗ ಅವ್ರು ಸಿಗಲಿಲ್ಲ. ಸೊ ಈ ಕ್ಯಾನ್ಸಲ್ ಆಗಬೇಕಾದ್ರೆ ಸೈನ್ ಮಾಡಿರೋ ಎಲ್ ನರಸಿಂಹಮೂರ್ತಿ ಅವ್ರನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ಇದರಲ್ಲಿ ನಮ್ಮದೇನಿಲ್ಲ, ಮಿನಿಸ್ಟರೇ ಫಾರ್ವರ್ಡ್ ಮಾಡಿದ್ದು ಅಷ್ಟೇ ನಾವು ಮಾಡಿರೋದು, ಇದೆಲ್ಲ ಮಿನಿಸ್ಟರ್ ಮಾಡಿರೋದೇ, ನಾವು ಜಸ್ಟ್ ಸೈನ್ ಮಾಡಿರೋದು ಅಂತ ಹೇಳಿದ್ರು. ಸೊ ಮಿನಿಸ್ಟರಿಗೆ ಗೊತ್ತಿದ್ದು ಅಲ್ಲಿ ಗೊತ್ತಿಲ್ಲ ಅಂತ ಹೇಳಿದ್ರು ಅಥವಾ ಇವ್ರು ಸುಳ್ಳು ಹೇಳ್ತಿದ್ರು ಒಂದು ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಪ್ರಾಬ್ಲಮ್ ಆಗ್ತಿರೋದು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸಿಗೆ. ಎಲ್ಲ S C S T students ಅಬ್ರಾಡಲ್ಲಿ ಹೋಗಿ ಅವ್ರದ್ದೇ ದುಡ್ಡಿಂದ ಎಜುಕೇಷನ್ ತೊಗೊಳಕ್ಕಾಗಲ್ಲ. ನಮ್ಮ ವೆಲ್ಫೇರ್ ಫಂಡ್ನ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ, ಅವ್ರ ದುಡ್ಡನ್ನ ಏನು ಕೇಳ್ತಾ ಇಲ್ಲ. ಇವತ್ತು ಮೀಟ್ ಮಾಡೋಕ್ಕೆ ವೆಯ್ಟ್ ಮಾಡ್ಬೇಕಾದ್ರೆ ಮಣಿವಣ್ಣನ್ ಸರ್ ಅವ್ರನ್ನ ಅವ್ರಿಗೆ ಟೆಕ್ಸ್ಟ್ ಮಾಡಿದೆ ನಾನು, ವಾಟ್ಸಪ್ ಮತ್ತು ಟೆಲಿಗ್ರಾಮಲ್ಲಿ ಟೆಕ್ಸ್ಟ್ ಮಾಡಿದೆ. ಸೊ ಇದೊಂದು ಮೇಲ್ ಕಳಿಸಿದ್ದಾರೆ, I mean voice note ಕಳಿಸಿದ್ದಾರೆ, ಪ್ಲೇ ಮಾಡ್ಬೋದಾ?
Neha, the scheme is only for uh, post-graduation, ma. So we cannot consider PhD. I'm sorry to say this. If at all we are going to consider PhD, it has to be a policy decision. Can't happen this year. File has to move and we have to take a lot of uh, decisions because normally PhD is fully paid abroad. So we don't want to waste our money on that. Thank you.
So ಅವ್ರು ಹೇಳ್ತಾ ಇದ್ದಾರೆ ಪಿ ಎಚ್ ಡಿಗೆ ಇನ್ವೆಸ್ಟ್ ಮಾಡೋದು, ದುಡ್ಡು ಇನ್ವೆಸ್ಟ್ ಮಾಡೋದು ವೇಸ್ಟ್ ಆಫ್ ಮನಿ ಅಂತ, ಎಜುಕೇಷನ್ಗೆ ವೇಸ್ಟ್ ಆಫ್ ಮನಿ ಅಂತ ಹೇಗೆ ಹೇಳ್ತಾ ಇದ್ದಾರೆ? ಎಜುಕೇಷನ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಜಾಸ್ತಿ ಫಂಡ್ ಕೊಡಬೇಕಾಗಿರೋದು ಎಜುಕೇಷನ್ಗೆ. ಇವ್ರು ಎಜುಕೇಷನ್ನೇ ವೇಸ್ಟ್ ಆಫ್ ಮನಿ ಅಂತ ಹೇಳಿದ್ರೆ ನಾವು ಎಜುಕೇಷನ್ ಇಲ್ಲದೆ ನಾವು ಕೆಲಸ ಸಿಗಲ್ಲ. ಇವ್ರಿಗೆ ನಾವು ಮೊದಲಿನ ಥರ ಜೀತ ಜೀತದಾಳಾಗಿರ್ಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ, ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಹಾಗೆ ಸ್ಕೀಮ್ ಕ್ಯಾನ್ಸಲ್ ಆಗಿರೋ ಮತ್ತೆ ಅದನ್ನು ನಾವು ಹೊಸದಾಗಿ ನೋಡಿ ಅದನ್ನು ಪಾಲಿಸಿ ಮತ್ತೆ ರೀ ಕನ್ಸಿಡರ್ ಮಾಡಿ ಆಮೇಲೆ ನಾವು ಅದನ್ನು ರೀಓಪನ್ ಮಾಡ್ತೀವಿ. ಈ ವರ್ಷ ಅಂತೂ ಅದಾಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಥರ ಬೇರೆ ಬೇರೆ ಸ್ಕಾಲರ್ಶಿಪ್ಸ್ ಇದೆ. ಇದು ಮೈನಾರಿಟಿಗಿರೋ ಸ್ಕಾಲರ್ಶಿಪ್ಪು ಅಪ್ಲಿಕೇಶನ್ ಓಪನ್ ಇದೆ. ಅವ್ರಿಗೆ ಇನ್ಕಮ್ಮು ಫಿಫ್ಟೀನ್ ಲ್ಯಾಕ್ ಎಕ್ಸೀಡ್ ಆಗಬಾರ್ದು ಅಂತ ಇದೆ. ಆದರೆ ಈ ಪ್ರಬುದ್ಧ ಸ್ಕೀಮಲ್ಲಿ ಏಯ್ಟ್ ಲ್ಯಾಕ್ಸ್ ಅಂತ ಇದೆ. ಹಂಗಾದ್ರೆ ಎಸ್ ಸಿಗಳಿಗೆ ಅಥವಾ ಎಸ್ ಟಿಗಳಿಗೆ ಏಯ್ಟ್ ಲ್ಯಾಕ್ಸ್ಗಿಂತ ಜಾಸ್ತಿ ದುಡ್ಡಿದ್ರೆ ನಾವು ಬಡವ್ರಲ್ಲ. ಒ ಬಿ ಸಿ ಆಗಲಿ ಅಥವಾ ಮೈನಾರಿಟೀಸ್ ಆಗಲಿ ಎಂಟು ಲಕ್ಷದಕ್ಕಿಂತ ಹದಿನೈದು ಲಕ್ಷ ಇದ್ರೂ ಅವರು ಬಡವರು ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಇನ್ಕಮ್ ಮೇಲೆ ಈ ಥರ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತಲೂ ನಂಗೆ ಗೊತ್ತಾಗ್ತಾ ಇಲ್ಲ.
ಕರೆಕ್ಟಾಗಿ ಇದ್ರ ಮೇಲೆ ಕ್ರಮ ತಗೊಳ್ಬೇಕು. ಯಾಕಂದರೆ ಸ್ಟೂಡೆಂಟ್ಸಿಗೆ ಇಂಪಾರ್ಟೆಂಟ್ ಇದು. ಇದು ಬರೀ ನನಗೋಸ್ಕರ ಅಲ್ಲ, ನನ್ನ ನೆಕ್ಸ್ಟ್ ಜನ್ರೇಷನ್ಗೆ ಇರ್ಬೋದು, ನನ್ನ ಇಂದ ನನ್ನ ಹಿಂದೆ ಬರೋ ಬೇರೆ ಸ್ಟೂಡೆಂಟ್ಸಿಗೂ ಇದು ಹೆಲ್ಪ್ ಆಗುತ್ತೆ, ಹಲವಾರು ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ರಿಓಪನ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇದು ಯಾವುದದು S S P prize money ಕೊಡ್ತಾ ಇದ್ರು ಎಸ್ ಸಿ ಸ್ಟೂಡೆಂಟ್ಸಿಗೆ ಒಂದು ಡಿಗ್ರಿ ಮುಗ್ದಾದ್ಮೇಲೆ, ಎಸ್ ಎಸ್ ಎಲ್ ಸಿ ಮುಗ್ದಾದ್ಮೇಲೆ. ಈ ವರ್ಷದಿಂದ ಏನದು ಲಿಮಿಟ್ ಇಟ್ಟಿದ್ದಾರೆ, ಆ್ಯನ್ಯುವಲ್ ಇನ್ಕಮ್ ಲಿಮಿಟ್ ಇಟ್ಟಿದ್ದಾರೆ. So lot of students are not getting prize money. ಅದಾದಮೇಲೆ ಎಸ್ ಎಸ್ ಎಲ್ ಸಿ ಅವ್ರಿಗೂ ಈ ಥರ ಸ್ಕಾಲರ್ಶಿಪ್ ಕ್ಯಾನ್ಸಲೇ ಮಾಡಿಬಿಟ್ಟಿದ್ದಾರೆ, ಪ್ರೈಸ್ ಮನಿ ಸಿಗ್ತಾ ಇದ್ದಿದ್ದು. ಎಲ್ಲ ಎಸ್ ಸಿ ಎಸ್ ಟಿ ಫಂಡ್ಸ್ನೆಲ್ಲ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಬಡ್ಜೆಟಲ್ಲಿ ಅಲೋಕೇಟ್ ಆಗಿರೋ ದುಡ್ಡನ್ನ ಎಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಈ ಕಡೆ ಸ್ಟೂಡೆಂಟ್ಸಿಗೂ ಯೂಸ್ ಮಾಡ್ತಿಲ್ಲ, ಬೇರೆ ದಿಕ್ಕು ವೆಲ್ಫೇರ್ಗೆ ಯೂಸ್ ಮಾಡ್ತಾ ಇಲ್ಲ, ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲ.
ಎಸ್ ಮೇಡಮ್, ಈಗ ಮುಖ್ಯವಾಗಿ ಸರ್ಕಾರದಿಂದ ಆಗಬೇಕಾಗಿರೋದು ಏನು ಈಗ ಸದ್ಯಕ್ಕೆ ಅಂತೀರಿ ಹಾಗಾದ್ರೆ?
ಸರ್ಕಾರದಿಂದ ಆಗಬೇಕಾಗಿರೋದ್ರೆ ಫಸ್ಟು ಸ್ಟೂಡೆಂಟ್ಸ್ನೆಲ್ಲ ಕನ್ಸಿಡರ್ ಮಾಡಬೇಕು. ಯಾವ ಸ್ಕಾಲರ್ಶಿಪ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ, ಮತ್ತೆ ಎಲ್ಲದು ರೀಓಪನ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಹಲವಾರು ಸ್ಟೂಡೆಂಟ್ಸಿಗೆ ಸ್ಕಾಲರ್ಶಿಪ್ಪಿಂದನೇ ಓದ್ತಾ ಇರ್ತಾರೆ. ಸ್ಕಾಲರ್ಶಿಪ್ ಇಲ್ಲಾಂದರೆ ತುಂಬ ಜನ ಸ್ಟೂಡೆಂಟ್ಸ್ ಎಜುಕೇಷನ್ನೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸೊ ಸ್ಕಾಲರ್ಶಿಪ್ಸ್ನ, ಫಂಡಿಂಗ್ಸ್ನ ಎಲ್ಲ ರಿಓಪನ್ ಮಾಡಬೇಕು ಅಂತ ಕೇಳಿ, ಎಸ್ ಸಿ ಎಸ್ ಟಿ ಫಂಡ್ಗಳನ್ನ ಕರೆಕ್ಟಾಗಿ ಎಸ್ ಸಿ ಎಸ್ ಟಿ ಅವ್ರಿಗೆ ಯೂಸ್ ಮಾಡ್ಕೊಳ್ಳಿ, ಎಲ್ಲೂ ಡೈವರ್ಟ್ ಮಾಡ್ದಲೆ ಅಂತ ಕೇಳ್ಕೊಳ್ತೀನಿ.
ಎಸ್ ಮೇಡಮ್, ನಿಮ್ಮ ವಿಷಯದಲ್ಲಿ ಸರ್ಕಾರಕ್ಕೆ ಏನಂತ ಕೇಳ್ತೀರಿ ನಿಮ್ಮ ವಿಷಯದಲ್ಲಿ ಈಗ?
ಇದು ನಾನು ಒಬ್ಳಿಗೋಸ್ಕರ ಕೇಳ್ತಿಲ್ಲ, ಇಡೀ ಕಮ್ಯುನಿಟಿ ಸ್ಟೂಡೆಂಟ್ಸಿಗೋಸ್ಕರ ಕೇಳ್ತಾ ಇದ್ದೀನಿ. ಇದನ್ನು ರಿಓಪನ್ ಮಾಡಿ ಕನ್ಸಿಡರ್ ಮಾಡಿ. ಇನ್ನೊಂದು ತಿಂಗಳು ನನಗೆ ಇನ್ನೊಂದು ಟೈ ತಿಂಗಳು ಟೈಮ್ ಇದೆ ನಾನು ಅಬ್ರಾಡಿಗೆ ಹೋಗೋಕ್ಕೆ. ಸೊ ಚೂರು ಬೇಗ ಪ್ರೊಸೆಸ್ ಎಲ್ಲ ಮಾಡಿ ಇದನ್ನು ಕನ್ಸಿಡರ್ ಮಾಡಿ ರಿಓಪನ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಅಲ್ಲ, ಮುಖ್ಯವಾಗಿ ನಿಮಗೆ ಒಂದು ಸವಾಲಂತ ನೀವು ತಗೊಂಡಿರೋ ಸಬ್ಜೆಕ್ಟೇ ನಿಮಗೆ ಸಮಸ್ಯೆ ಆಗ್ತಿದ್ಯಾ ಅಥವಾ ಏನು ಕತೆ ಅನ್ನೋದು ಇದು ಮ್ಯಾಟ್ರು?
ನಾನು ತೊಗೊಂಡಿರೋದು theme caste and gender. So ಇಂಡ್ಯಾದಲ್ಲಿ caste gender oppression major thing ನಾವು ಡಿಸ್ಕಸ್ ಮಾಡಬೇಕಾಗಿರೋದು. ಇಂಡಿಯನ್ ಇನ್ಸ್ಟಿಟ್ಯೂಷನಲ್ಲಾಗಲಿ ಅಥವಾ ನ ಇದಕ್ಕೆ ಆಪರ್ಚುನಿಟಿ ಆಪರ್ಚುನಿಟಿನೇ ಕೊಡಲ್ಲ ನಮಗೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ. ನಮಗೆ ಫಾರಿನಲ್ಲಿ ಇದ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಆಪರ್ಚುನಿಟಿ ಸಿಕ್ಕಿದಾಗ ಈ ಸರ್ಕಾರದವರೇ ಅದಕ್ಕೆ ಅಡ್ಗಾಲಾಗ್ತಿದ್ದಾರೆ ಅಂತ ಹೇಳ್ಬೋದು.
ಸರ್ ನಮಸ್ಕಾರ. ಸಾವಿರಾರು ವರ್ಷಗಳಿಂದ ಇಲ್ಲಿಯ ಒಂದು ಸಮುದಾಯಕ್ಕೆ ಶಿಕ್ಷಣ, ಆಸ್ತಿ ಹಕ್ಕು ಎಲ್ಲದನ್ನೂ ನಿಷೇಧಿಸಿದ್ರು. ಆದರೆ ಬಾಬಾ ಸಾಹೇಬ್ಜಿ ಅಂಬೇಡ್ಕರ್ ಅವರ ಹೋರಾಟದ ಭಾಗವಾಗಿ ಎಪ್ಪತ್ತು ಮತ್ತು ಎಂಬತ್ತರ ದಶಕದಿಂದ ಈಚೆಗೆ ಒಂದಷ್ಟು ವಿದ್ಯಾಭ್ಯಾಸ ಪಡೆದಿದ್ದೀವಿ. ನಾನು ನನ್ನ ಕುಟುಂಬದಲ್ಲಿ ಮೊದಲನೇ ವಿದ್ಯಾ ವಿದ್ಯಾವಂತ. ನನ್ನ ನಾನೊಂದು ಚಾಲೆಂಜಾಗಿ ಬಾಬಾ ಸಾಹೇಬ್ಜಿಯ ಫಾಲೋವರ್ ಆಗಿ ನನ್ನ ಮಕ್ಕಳನ್ನ ಹೀಗೆ ಓದಿಸ್ಬೇಕು, ಹೀಗೆ ಕಲಿಸ್ಬೇಕು ಅಂತೇಳಿ ನಾನು ಪ್ಲ್ಯಾನ್ ಮಾಡಿ ಓದಿಸಿದವನು. ಆ ಕಾರಣಕ್ಕೆ ನನ್ನ ಮಗಳು ಬಿ ಇನ್ ಸಿವಿಲ್ ಇಂಜಿನಿಯರಿಂಗ್ ಮಾಡಿದರೂ ಕೂಡ ನಾನು ಯಾವುದೇ ಕೆಲಸಕ್ಕೆ ಕಳಿಸ್ದಲೇ ನೀನು ಸಮಾಜದ ಬಗ್ಗೆ ಅಧ್ಯಯನ ಮಾಡು ಅಂದ್ಕೊಂಡು ಸೋಷಿಯಾಲಜಿ ಮೇಲೆ ನಾನು ಡೆಲ್ಲಿಯಲ್ಲಿ ಓದಿಸಿದೆ.
ಈಗ ಆಕೆನ ಇಂಗ್ಲೆಂಡಲ್ಲಿ ಅಂದರೆ ವಿದೇಶದಲ್ಲಿ ಓದಿಸಿ ಒಂದು ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಬೆಳೆಸಬೇಕು ಅನ್ನೋ ಕಾರಣಕ್ಕಾಗಿ ನಾವು ಕಳಿಸಿದ್ದು. ಅದುವರೆಗೂ ನಮಗೆ ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿದ್ದಂಥ ಸ್ಕಾಲರ್ಶಿಪ್ ಇದೆ ಅಂತಲೇ ನಾವು ಅಂದ್ಕೊಂಡಿದ್ವಿ. ಇವರಿಗೆ ಸೀಟ್ ಆದಮೇಲೆ ನಾವು ಸ್ಕಾಲರ್ಶಿಪ್ ಅಪ್ಲೈ ಮಾಡೋಂಥ ಟೈಮಲ್ಲಿ ಗೊತ್ತಾಯಿತು ಸ್ಕಾಲರ್ಶಿಪ್ ಕ್ಯಾನ್ಸಲ್ ಆಗಿದೆ ಅಂತ. ಆಗ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಕೇಳಿದಾಗ ಅದು ಕ್ಯಾನ್ಸಲ್ ಆಗಿದೆ ಅಂದರು. ಅದು ನೋಟಿಫಿಕೇಷನ್ನು ಕೂಡ ನಾವು ಪ್ರಿಂಟೌಟ್ ತಕ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನಾವು ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ನಾವು ಮೇಲ್ ಹಾಕಿದ್ವಿ, ಲೆಟರ್ ಕಳಿಸಿದ್ವಿ, ರಿಪ್ಲೈ ಬರಲಿಲ್ಲ. ಮಹದೇವಪ್ಪ ಅವ್ರನ್ನ ನಾವು ಮೂರು ತಿಂಗಳಿಂದ ಸತತವಾಗಿ ಭೇಟಿ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದರೆ ಬೆಂಗಳೂರಲ್ಲಿದ್ದರೆ ಮೈಸೂರು ಅಂತಾರೆ, ಮೈಸೂರಲ್ಲಿದ್ದರೆ ಬೆಂಗಳೂರು ಅಂತಾರೆ. ಹಾಗಾಗಿ ನಿನ್ನೆ ನಾವು ಭೇಟಿ ಮಾಡಿದ್ವಿ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಮಗೆ ಏನು ಕೋಪ್ರೇಷನ್ ಸಿಗಲಿಲ್ಲ ಅಂದಾಗ ಅವರ ಪಾರ್ಟಿಯ ಅಧ್ಯಕ್ಷರಾದ ರಾಹುಲ್ ಗಾಂಧಿ ಅವರಿಗೆ ಕೂಡ ನಾವು ಮೇಲ್ ಮತ್ತು ಲೆಟರ್ ಕಳಿಸಿದ್ವಿ. ಅವರಿಂದ ಯಾವುದೇ ರಿಪ್ಲೈ ಬರಲಿಲ್ಲ. ಇಲ್ಲಿ ಮೀಸಲಾತಿಯಿಂದ ಗೆದ್ದೋಗಿ ಇವತ್ತು ಮಂತ್ರಿಗಳಾಗಿ ಮಾತಾಡ್ತಕ್ಕಂಥವರು ಸೀನಿಯರ್ ಆಗಿರೋ ಜಿ ಪರಮೇಶ್ವರ್ ಅವರಿಗೆ ಮತ್ತು PriyankKharge ಖರ್ಗೆ ಅವರಿಗೂ ಕೂಡ ನಾವು ಲೆಟರ್ ಕಳಿಸಿದ್ವಿ. ಅದು ಎಲ್ಲರಿಗೂ ರಿಜಿಸ್ಟರ್ ಪೋಸ್ಟೇ ಕಳಿಸಿದ್ವಿ, ತಲುಪಿಲ್ಲ ಅಂತ ಅವ್ರು ಹೇಳಾಗೇ ಇಲ್ಲ. ಆದರೆ ಇವತ್ತವರೆಗೂ ರಿಪ್ಲೈ ಇಲ್ಲ. ನಂತರ ನಾವು ಈ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಶಿವಕುಮಾರ್, ಡಿ ಕೆ ಶಿವಕುಮಾರ್ ಅವರಿಗೆ ಮೇಲ್ ಕಳಿಸಿದ್ವಿ. ಅದರಲ್ಲಿ ನಾವು ಏನು ಹೇಳಿದ್ವಿ ಅಂದರೆ, ನಿಮ್ಮದೇ ಸರ್ಕಾರ ದಲಿತರ ಹೆಸರು ಹೇಳ್ಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ರ, ದಲಿತರ ಫಂಡನ್ನು ಡೈವರ್ಟ್ ಮಾಡಿದ್ರ, ಈಗ ನಮ್ಮ ಮಕ್ಕಳಿಗೆ ನೀವು ಫಂಡನ್ನೆಲ್ಲ ಡೈವರ್ಟ್ ಮಾಡ್ಕೊಂಡಿದ್ದ ಭಾಗವಾಗಿ ನಮ್ಮ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ನೀವು ಇದನ್ನು ಏನು ನಿಯಮಗಳಿದ್ದಾವೆ ಇದನ್ನ ಬದಲಾಯಿಸಬೇಕು, ಸ್ಕಾಲರ್ಶಿಪ್ ಕೊಡಬೇಕು. ನಿಮಗೆ ಸಾಧ್ಯನೇ ಇಲ್ಲ, ನಾವು ಸರ್ಕಾರನ ರನ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದೇ ಆದರೆ ನೀವು ನಿಮ್ಮ ಪಾರ್ಟಿಯಿಂದ ನಮಗೆ ಲೋನ್ ಕೊಡಿ ಅಂತಲೂ ಕೇಳಿದ್ವಿ. ಪಾರ್ಟಿಯಿಂದ ಲೋನ್ ಕೊಡಿ, ಅವ್ರ ಎಜುಕೇಷನ್ ಮುಗಿದು ಉದ್ಯೋಗ ಸಿಕ್ಕಿದ ಮೇಲೆ ನಿಮಗೆ ವಿತ್ ಇಂಟ್ರೆಸ್ಟು ನಾವು ಸಾಲ ತೀರಿಸ್ತೀವಿ ಅಂತ. ಅವರಿಂದನೂ ಇವತ್ತುವರೆಗೂ ಯಾವುದೇ ರಿಪ್ಲೈ ಇಲ್ಲ. ಫೈನಲ್ ಆಗಿ <clears throat> ನಾವು ನಿನ್ನೆ ಸೋಮವಾರ ನಾವು ವಿಧಾನಸೌಧದ ಮುಂದೆ ಒಂದು ಲೈವ್ ಪ್ರೋಗ್ರಾಮ್ ಕೂಡ ಮಾಡಿದ್ವಿ. ಅದು ಫೇಸ್ಬುಕ್ ಲೈವಲ್ಲಿ ನೀವು ನೋಡಿರ್ಬೋದು. ನಾವು ಅಂತಿಮ ರಾಜ್ಯಪಾಲರಿಗೂ ಬರೆದಿದ್ವಿ ಪತ್ರನ. ರಾಜ್ಯಪಾಲರಿಗೆ ಬರೆದ ಮೇಲೆ ನಾವು ಅಲ್ಲಿಗೆ ವಿಧಾನಸೌಧದ ಮುಂದೆ ಬಂದಿದ್ವಿ. ನಮ್ಮ ಮೂಲ ಉದ್ದೇಶ ಏನು ಅಂದರೆ, ಏನೇ ಕಷ್ಟ ಆದರೂ ಕೂಡ ನಮ್ಮ ಮಕ್ಕಳನ್ನು ವಿದೇಶದಲ್ಲಿ ಓದಿಸ್ಬೇಕು. ಬಾಬಾ ಸಾಹೇಬ್ಜಿ ಏನು ಅಂದ್ಕೊಂಡಿದ್ರು, ನನ್ನ ಯುವ ಪೀಳಿಗೆ ವಿದೇಶದಲ್ಲಿ ಅಧ್ಯಯನ ಮಾಡಿ ಈ ಸಮಾಜನ ಅರ್ಥ ಮಾಡ್ಕೊಬೇಕು, ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ರು. ಅದ್ರ ಭಾಗವಾಗಿ ನಾವು ಇದನ್ನ ಮಾಡ್ತಾ ಇರೋದು. ಈಗ ಗವರ್ನರಿಗೆ ನಾವು ಏನು ಹೇಳಿದ್ವಿ ಮತ್ತು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಟ್ಟಿದ್ವಿ ಅಂದರೆ, ನೀವು ಯಾವುದೇ ಸ್ಕಾಲರ್ಶಿಪ್ಪು ಮತ್ತು ಸಹಾಯ ಮಾಡಲಿಲ್ಲ ಅಂದರೆ ನನ್ನ ಕುಟುಂಬದ, ಅಂದರೆ ನಾನು ಮತ್ತು ನನ್ನ ಮಿಸಸ್ಸು ಇಬ್ಬರು ಕೂಡ ಕಿಡ್ನಿ ಮಾರೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆದರೆ ಇದಕ್ಕೆ ಕಾನೂನು ತೊಡಕು ಬರೋದ್ರಿಂದ ನಿಮ್ಮ ಸರ್ಕಾರನೇ, ಅದರಲ್ಲೂ ವಿಶೇಷವಾಗಿ ಮಹದೇವಪ್ಪನವರು ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮುಂದೆ ನಿಂತು ನಮ್ಮ ಕಿಡ್ನಿಯನ್ನು ಮಾರಿಸಿ ಆ ಹಣದಲ್ಲಿ ನಮ್ಮ ಮಕ್ಕಳನ್ನು ಓದಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಕೇಳಿದ್ವಿ. ಇದಾದ ಮೇಲೆ ಮಹದೇವಪ್ಪನವರು ನಮ್ಮನ್ನು ಸಿಕ್ಕಿದ್ರು, ಮಾತಾಡಿದ್ವಿ. ಈ ಸ್ಕೀಮ್ ಕ್ಯಾನ್ಸಲ್ ಆಗಿರೋದೇ ನನಗೆ ಗೊತ್ತಿಲ್ಲ ಅಂತ ಹೇಳಿದರು. ಒಂದು ಅದಾದ ತಕ್ಷಣ ಮಣಿವಣ್ಣನ ಅವರಿಗೆ ಇದನ್ನು ನೀವು ಅವರಿಗೆ ತಲುಪಿಸಿ ಅಂತೇಳಿ ಒಂದು ಲೆಟ್ರ್ ಕೊಟ್ಟರು. ಮಣಿವಣ್ಣನ ಸಿಕ್ಕಿಲ್ಲ. ಈಗ ನನ್ನ ಮಗಳು ಅದರಲ್ಲಿ ಏನು ಮಣಿವಣ್ಣನ ಹೇಳಿದ್ದಾರೆ ಅಂತೇಳಿ ಕೇಳಿದ್ವಿ. ಮಣಿವಣ್ಣನ್ ಹೇಳ್ತಾರೆ ಇದು ಪಿ ಎಚ್ ಡಿ ಮಾಡೋದು ವೇಸ್ಟು, ಹಣ ಹಣ ವೇಸ್ಟು ಅಂತ. ಒಂದು ಪಿ ಎಚ್ ಡಿ ಮಾಡಿದ್ರೆ ಒಂದು ಉನ್ನತ ಶಿಕ್ಷಣ ಅನ್ನೋ ಕಾನ್ಸೆಪ್ಟೇ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಇಲ್ಲಿ ಪಿ ಎಚ್ ಡಿ ಮಾಡೋದ್ರಿಂದ ಹಣ ವೇಸ್ಟು ಅಥವಾ ಮಣಿವಣ್ಣನಂಥವರು ವಿಧಾನಸೌಧದಲ್ಲಿ ಕೂತಿರೋದು ವೇಸ್ಟು ಅನ್ನೋದು ಪ್ರಶ್ನೆ ಅಲ್ವಾ? ಮಣಿವಣ್ಣನ್ ಕೂತು ಈ ಸಮುದಾಯದ ಪರವಾಗಿ ಕೆಲಸ ಮಾಡಬೇಕಾಗಿತ್ತು. ಈ ಹಣ ಎಲ್ಲೂ ಡೈವರ್ಟ್ ಆಗ್ದಂಗೆ ನೋಡ್ಕೊಬೇಕಿತ್ತು. ಈ ಸಮುದಾಯಕ್ಕೆ ಎಷ್ಟು ತಲುಪಿದೆ, ಎಷ್ಟು ಶಿಕ್ಷಣಕ್ಕಾಗಿ ಕೊಡ್ತಾ ಇದ್ವಿ, ಆರೋಗ್ಯಕ್ಕೆ ಎಷ್ಟು ಕೊಡ್ತಾ ಇದ್ವಿ ಅನ್ನೋದನ್ನ ಅವರು ಹೇಳ್ಬೇಕಿತ್ತು. ಅದ್ರ ಬದಲಿ ನೀವು ಪಿ ಎಚ್ ಡಿ ಮಾಡದೆ ವೇಸ್ಟ್, ಹಣ ವೇಸ್ಟು ಅಂತೇಳಿ ಹೇಳ್ತಾರೆ ಅಂದರೆ ಇವರು ಸಂಪೂರ್ಣವಾಗಿ ಬಡವರ ದಲಿತ ವಿರೋಧಿ ಅನ್ನೋದನ್ನ ಸ್ಪಷ್ಟವಾಗಿ ಕಾಣುತ್ತೆ. ಇವರು ಅಧಿಕಾರಕ್ಕಾಗಿ ಮಾತ್ರ ದಲಿತರು ಅನ್ನೋಂಥ ಹೆಸರು ಹೇಳ್ಕೊಂಬರ್ತಾರೆ. ಇವ್ರಿಗೆ ರಿಸರ್ವೇಷನ್ ಬೇಕಾಗಿರುತ್ತೆ, ಆವಾಗ ಮಾತ್ರ ಇವರು ದಲಿತರು ಅಂತೇಳಿ ಹೇಳ್ತಾರೆ. ಇವತ್ತು ರಿಸರ್ವೇಷನ್ನು ಮತ್ತು ಇವೆಲ್ಲವೂ ಕೂಡ ಉಳ್ಳವರ ಪರವಾಗಿದೆ ಅನ್ನೋಂಥದ್ದು ನಾವು ನೋಡ್ತಾ ಇದ್ದೀವಿ. ಮಣಿವಣ್ಣನವರಿಗೆ ನಾನು ಒಂದು ರಿಕ್ವೆಸ್ಟ್ ಏನು ಅಂದರೆ, ಅವ್ರ ಚೇಂಬರಲ್ಲಿ ಬಾಬಾ ಸಾಹೇಬ್ ಜಿ ಫೋಟೋ ಮತ್ತು ಗೌತಮ ಬುದ್ಧರ ಫೋಟೋ ಇಟ್ಟಿದ್ದಾರೆ, ಅದನ್ನು ತೆಗಿಬೇಕು ಅಂತ. ಯಾಕಂದರೆ ಅವ್ರ ಮನಸ್ಸಿಂದ ಅವರಿಬ್ಬರನ್ನು ತೆಗೆದಾಕಿದ್ದಾರೆ. ಆದರೆ ಇಲ್ಲಿ ಹೋಗೋಂಥ ಜನಗಳಿಗೆ ಮಂಕು ಬೂದಿ ಎರಚೋದಕ್ಕೆ ಮಾತ್ರ ಆ ಫೋಟೋಗಳನ್ನ ಇಟ್ಕೊಂಡಿದ್ದಾರೆ. ಈ ದಲಿತ ಸಮುದಾಯ ಏನು ಅಂದರೆ ಅಂಬೇಡ್ಕರ್ ಮತ್ತು ಗೌತಮ ಬುದ್ಧರ ಫೋಟೋ ನೋಡಿದ ತಕ್ಷಣ ಭಾಳ ಮರಳಾಗ್ಬಿಡ್ತಾರೆ, ಆ ಕಾರಣಕ್ಕೆ ಇಟ್ಕೊಂಡಿದ್ದಾರೆ. ಮಣಿವಣ್ಣನವ್ರು ಏನಾದರೂ ನಿಜವಾಗ್ಲೂ ಅವರು ಈ ಸಮುದಾಯದ ಪರವಾಗಿ ಕೆಲಸ ಮಾಡೋದಾಗಿದ್ದರೆ ಈ ಸಮುದಾಯಕ್ಕೆ ತೆಗೆದಿಟ್ಟಂಥ ಹಣನ ಎಲ್ಲೂ ಕೂಡ ಡೈವರ್ಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದನ್ನು ಈ ಸಮುದಾಯಕ್ಕಾಗೆ ಬಳಸಬೇಕಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಕೂಡ ಅಷ್ಟೇ, ಅವ್ರಿಗೆ ನನಗೆ ಗೊತ್ತೇ ಇಲ್ಲ ಈ ಸ್ಕೀಮ್ ಚೇಂಜ್ ಆಗಿರೋದು ಅಂತ ಹೇಳ್ತಾರೆ ಅಂದರೆ ಇಡೀ ಅವ್ರ ಇಲಾಖೆ ಒಳಗಡೆ ಅವರ ಕಂಟ್ರೋಲ್ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಅಧಿಕಾರಿಗಳು ಸುಳ್ಳು ಹೇಳ್ತಾ ಇದ್ದಾರೋ ಅಥವಾ ಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೋ, ಇಬ್ಬರು ಸೇರಿ ಸೇರಿ ಇಡೀ ಸಮುದಾಯನ ದಿಕ್ತಪ್ಪಿಸ್ತಾ ಇದ್ದಾರೋ ಅನ್ನೋಂಥದ್ದು ಇವತ್ತಿನ ಇವತ್ತು ನಮಗೆ ಅರ್ಥ ಆಗಿರೋ ಅಂಥ ಸತ್ಯ. ಈಗಾದರೂ ನೀವು ಎಚ್ಚೆತ್ಕೊಂಡು ಇಡೀ ಸಮುದಾಯದ ಪರವಾಗಿ ಇರೋಂಥ ಹಣದಲ್ಲಾದರೂ ನೀವು ಕೆಲಸ ಮಾಡಬೇಕು ಅಂತ ಕೇಳ್ತೀವಿ. ವಿಶೇಷವಾಗಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು.
ಎಸ್ ಸರ್, ಈಗ ಮಗಳಿಗೆ ಸಿಗಲೇಬೇಕು ಅನ್ನೋ ಹೋರಾಟದ ಜೊತೆಗೆ ಸಮುದಾಯಕ್ಕೂ ಕೂಡ ಸಹಾಯ ಆಗಬೇಕು ಅಂತ ಹೇಳ್ತೀರಿ ಹಾಗಾದ್ರೆ?
ಹೌದು, ಇದು ಕೇವಲ ನನ್ನ ಮಗಳ ಪ್ರಶ್ನೆ ಅಲ್ಲ. ನನ್ನ ಮಗಳ ಪ್ರಶ್ನೆ ಆಗಿದ್ದರೆ ನಾನು ಕೇವಲ ಎಲ್ಲೋ ಒಂದು ಕಡೆ ಮಾತಾಡಿ ಮಾಡ್ಕೊಂಬರ್ತೀವಿ. ಇದು ಸಮುದಾಯಕ್ಕೆ. ಈಗ ಇದ್ರ ಜೊತೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ನಾವು ಪೋಸ್ಟ್ಗಳನ್ನೆಲ್ಲ ಹಾಕಿ ಕಳಿಸಿದ್ವಿ ಎಲ್ಲ ಕಡೆ.
ಈ ಥರ ಯಾರಿಗಾರು ಅನ್ಯಾಯ ಆಗಿದ್ದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ. ಈಗ ಆ ಪ್ರೋಸೆಸ್ ಎಲ್ಲ ನಡೀತಾ ಇದೆ. ಹಲವಾರು ವ್ಯಕ್ತಿಗಳು, ಸಂಘಟನೆಗಳು ಎಲ್ಲವೂ ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾವೆ.
ಎಸ್ ಸರ್.
ಹಾಗಾಗಿ ನಾವು ಅದನ್ನು ಒಂದು ದೊಡ್ಡ ರ್ಯಾಲಿಯಾಗಿ ಕೂಡ ಮುಂದೆ ಮಾಡಬೇಕಾಗತ್ತೆ.
ಎಸ್, ಅಂದಾಜು ಎಷ್ಟು ಪಿ ಎಚ್ ಡಿ ಮೂರು ವರ್ಷ ಮೂರುವರೆ ವರ್ಷ ಎಷ್ಟು ಖರ್ಚಾಗ್ಬೋದು ಸರ್ ಅಂದಾಜು?
ಅದು ಒಂದೊಂದು ದೇಶದಲ್ಲಿ ಒಂದೊಂದು ಇರುತ್ತೆ. ಒಂದು ಒಂದೂವರೆ ಕೋಟಿಯಷ್ಟು ಖರ್ಚಾಗ್ಬೋದು ನಾಲ್ಕು ನಾಲ್ಕು ವರ್ಷಕ್ಕೆ ಒಂದು ಸ್ಟೂಡೆಂಟಿಗೆ.
ಖರ್ಚು ನಾಲ್ಕು ವರ್ಷ ಹ್ಮ್
ಆದರೆ ಇದುವರೆಗೂ ಕರ್ನಾಟಕ ಸರ್ಕಾರ ಪಿ ಎಚ್ ಡಿಗೆ ವಿದೇಶಕ್ಕೆ ಕಳಿಸಿರೋದು ಕೇವಲ ಒಂಬತ್ತು ಜನಕ್ಕೆ ಮಾತ್ರ.
ಹ್ಮ್
ಇವರು ಭಾಳಷ್ಟು ಜನ ಹೋಗಿದ್ದಾರೆ, ಭಾಳಷ್ಟು ಜನ ಹೋಗಿದ್ದಾರೆ ಅಂತಾರೆ. ಇಲ್ಲ, ಅವರ ಅಂಕಿಅಂಶ ಅವರೇ ಅನೌನ್ಸ್ ಮಾಡಿರೋಂಥ ಸಂಖ್ಯೆ ದಾಖಲೆ ಪ್ರಕಾರ ಒಂಬತ್ತು ಜನ ಅಷ್ಟೇ.
ದಾಖಲೆಗಳ ಪ್ರಕಾರ.